ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ದೀಪಕ್ ಪುರುಷ, 15 ಜುಲೈ 2006, 2:30 ಮಧ್ಯಾಹ್ನ, ತರೀಕೆರೆಯಲ್ಲಿ ಜನನ. ಪೂರ್ವ ಭಾದ್ರಪದ ನಕ್ಷತ್ರ, ಕುಂಭರಾಶಿ, ತುಲಾ ಲಗ್ನದಲ್ಲಿ ಜನನ. ಬನ್ನಿ ನೋಡೋಣ. ಶೋಭನ ಯೋಗದಲ್ಲಿ ಹುಟ್ಟಿದ್ದಾನೆ, ಒಳ್ಳೆ ಯೋಗ, ನೋ ಪ್ರಾಬ್ಲಮ್. ಬನ್ನಿ ಜಾತಕ ಏನು ಹೇಳುತ್ತೆ ನೋಡೋಣ. ಬನ್ನಿ, ಈ ಮಗು ಮೆಡಿಕಲ್ ಲೈನ್ಗೆ ಹೋಗೋಕ್ಕೆ ಅಡ್ಡಿ ಇಲ್ಲ, ಹೌದು, ಲಕ್ ಇದೆ. ಆದರೆ ಒಂದು ಮಾತ್ರ ಸತ್ಯ, ಸೂಪರ್ it is. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. 2, ವ್ಯವಹಾರ. 3, ಪರಾಕ್ರಮ. 4, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. 5, ವಿದ್ಯೆ. 6, ಕಷ್ಟ. ನೋಡಿ, 7 ನಿಮ್ಮ ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ, ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ, 24 to 29 ಅಂದರೆ 65ರಿಂದ 100 ವರ್ಷ ಅಂತ, 6ರಿಂದ 24 ಅಂದರೆ 15ರಿಂದ 60 ವರ್ಷ. ಇದು ಬಾಲ್ಯಾವಸ್ಥೆ ಆದರೆ ಇದು ವೃದ್ಧಾಪ್ಯ ಅವಸ್ಥೆ, ಇದು ಯೌವನಾವಸ್ಥೆ ಅಂತ ಕರಿತೀವಿ ನಾವು. ಬನ್ನಿ, ಹಾಗಾದರೆ 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಬನ್ನಿ, ಹಾಗಾದರೆ ತುಲಾ ಲಗ್ನದ ಯೋಗಕಾರಕ ಗ್ರಹ ಯಾವುದು? ತುಲಾ ಲಗ್ನದ ಯೋಗಕಾರಕ ಅಂದ್ರೆ ಗ್ರಹ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಚಂದ್ರ, ಐದನೇದು ಸೂರ್ಯ. ರಾಹು ಮತ್ತು ಕೇತು ಚೀಲಗಳಾದರೆ ಅತಿ ದೊಡ್ಡ ವಿರೋಧಿ ಕುಜ ಮತ್ತು ಗುರು. ಕುಜ ಮತ್ತು ಗುರು ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ, ಒಂದೊಂದೇ ನೋಡ್ಕೊಂಡು ಹೋಗೋಣ. ಬನ್ನಿ, ಗ್ರಹಗಳ ಸ್ಥಿತಿ ಏನು ಹೇಳುತ್ತೆ?
ವಕ್ರೀಯ ಯಾರೂ ಇಲ್ಲ, ಅದಾನೆ ವಕ್ರೀಯ ಬುಧ ಇದ್ದಾನೆ, ಅಸ್ತಂಗತ ಬುಧನೇ ಇದ್ದಾನೆ. ದಯವಿಟ್ಟು ನಾನು ಹೇಳೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಪಚ್ಚೆ ಹಾಕಲೇಬೇಕು ನೀವು, ಪಚ್ಚೆ ಹಾಕಲಿಲ್ಲ ಅಂದ್ರೆ ನಡೆಯೋದಿಲ್ಲ. ಬನ್ನಿ ನೋಡಿ, ಇಲ್ಲಿ ಒಂದನೇ ಮನೆಯಲ್ಲಿ ಗುರು ಇದ್ದಾನೆ, ಆರನೇ ಭಾವದ ಸ್ವಾಮಿ. ಅವನಷ್ಟು ಎಫೆಕ್ಟ್ ಮಾಡಲ್ಲ ಹೆಚ್ಚಾಗಿ, ಬಟ್ ಆದರೂ ಸಹ ಸ್ವಲ್ಪ ಕೆಟ್ಟ ಚಟಗಳನ್ನು ಕಲಿಬೋದು, ಇಲ್ಲ ಆರೋಗ್ಯದ ಸಮಸ್ಯೆ ಬರ್ಬೋದು ಮುಂದೆ, ಇಲ್ಲ ಅಂದರೆ ಒಂದು ಸ್ವಲ್ಪ ದಾರಿಯನ್ನು ತಪ್ಪಾಗಿ ಅರ್ಥೈಸ್ಕೊಂಡು ತಿರುಗಬಹುದು, ಇಲ್ಲ ಅಂದರೆ ಕೆಟ್ಟವರ ಸಹವಾಸ ಮಾಡಬಹುದು, ಇಲ್ಲ ಅಂದರೆ ತನಗೆ ತಾನೇ ಮೋಸ ಮಾಡಿಕೊಳ್ಳುವ ಎಲ್ಲ ಚಾನ್ಸಸ್ ಇದೆ. ದಯವಿಟ್ಟು ಗುರುಶಾಂತಿ ಮಾಡಿಕೊಳ್ಳಿ. ಬನ್ನಿ, ಐದನೇ ಮನೆಯಲ್ಲಿ ಚಂದ್ರ, 5 ಮತ್ತು 10ನೇ ಭಾವದ ಸ್ವಾಮಿ, ಐದನೇ ಭಾವಕ್ಕೆ ಬಂದು ಕೂತಿದ್ದಾನೆ. ಸೊ 10ನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಚಂದ್ರ ಬಂದರೆ ಆಲ್ಮೋಸ್ಟ್ ಆಲ್ ಅವ್ರು ಲವ್ ಮ್ಯಾರೇಜ್ ಆಗ್ತಾರೆ, ಲವ್ ಕಮ್ ಮ್ಯಾರೇಜ್ ಆಗ್ತಾರೆ, ಇಲ್ಲ ಲವ್ ಮ್ಯಾರೇಜ್ ಆಗ್ತಾರೆ. ನೋಡಿ, ಈ ಐದನೇ ಭಾವದ ಎಲ್ಲಾ ಫಲವನ್ನು ಅನುಭವಿಸ್ತಾನೆ ಇವನು. ಒಳ್ಳೆ ಎಜುಕೇಶನ್ ಪಡ್ಕೋತಾನೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತಾನೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತಾನೆ, ಹುಟ್ಟು ಮಕ್ಕಳು ಬಹಳ ಬುದ್ಧಿವಂತರಿರ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ಎಲ್ಲರ ಪ್ರೀತಿ ಪ್ರೇಮವನ್ನು ಗಳಿಸ್ತಾನೆ. ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ರೆ ಯಾವತ್ತೂ ಸೋಲಲ್ಲ, ಸುಖ ಶಾಂತಿಯಿಂದ ಬದುಕ್ತಾನೆ, ಕಷ್ಟಗಳನ್ನು ಹೊಡೆದೋಡಿಸ್ತಾನೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತಾನೆ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೊಳ್ಳೋದಲ್ದೇ ಇವನು ಮಾಡುವಂಥ ಕೆಲಸ ಇವನಿಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತಾನೆ, ಕೆಲಸದಲ್ಲಿ ಗಳಿಕೆ ಕಾಣ್ತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧ ಹೊಂದಿರ್ತಾನೆ. ಕೊನೆಯವರೆಗೂ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಹಾಗೂ ಒಳ್ಳೆಯ ಆಯುಷ್ಯನ್ನು ಪಡ್ಕೊಂಡು ಒಳ್ಳೆಯ ಜೀವನವನ್ನು ಮಾಡ್ತಾನೆ. ಇದು 10ನೇ ಭಾವದ ಫಲ. ರಾಹು 6ನೇ ಭಾವದಲ್ಲಿ ಒಳ್ಳೆ ಫಲನೇ ಕೊಡ್ತಾನೆ. ಹೌದು, ಕಷ್ಟಗಳು ಕಡಿಮೆ, ಸಾಲ ಕಡಿಮೆ, ಜಗಳ ಜಾಪತ್ರೆ ಕಡಿಮೆ, ವಿರೋಧಿಗಳು ಹುಟ್ಕೊಳ್ಳೋದಿಲ್ಲ, ಆರೋಗ್ಯದ ಸಮಸ್ಯೆ ಅಷ್ಟು ಹೇಳ್ಕೊಳ್ಳೋಷ್ಟು ಬರೋದಿಲ್ಲ, ಮನೆಯಲ್ಲಿ ಹೊಂದಾಣಿಕೆ ಇರುತ್ತೆ, ಅಪವಾದಗಳಿಗೆ ಗುರಿಯಾಗೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಗೆಲ್ತಾನೆ, ತಂದೆ ವ್ಯವಹಾರದಲ್ಲಿ ಏರಿಕೆ ಆಗುತ್ತೆ. ಆದರೆ ರಾಹು 6ನೇ ಮನೆಯಲ್ಲಿ ಒಳ್ಳೆ ಫಲನೇ ಕೊಡ್ತಾನೆ, ಅದು ತುಲಾ ಲಗ್ನಕ್ಕೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು. 9ನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. 7 ಕ್ಯಾರೆಟು ತಾವು ಓಪೆಲ್ಲನ್ನು ಹಾಕಲೇಬೇಕು. ಹೌದು, ಯಾಕಂದರೆ 1 ಡಿಗ್ರಿ ಇದ್ದಾನೆ. ಸೂರ್ಯ 11ನೇ ಭಾವದ ಸ್ವಾಮಿ, ಶುಕ್ರ 1ನೇ ಭಾವದ ಸ್ವಾಮಿ. ಎಲ್ಲಿ ಹೋಗಿದ್ದಾರೆ ಇವರು? 9ನೇ ಭಾವದಲ್ಲಿ ಹೋಗಿದ್ದಾರೆ.
ಸೊ ಇಲ್ಲಿ ಹಾಗಾಗಿ 1 ಮತ್ತು 11 ಮತ್ತು 9ನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತಾನೆ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತಾನೆ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊತಾನೆ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತಾನೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾನೆ, ಮೆಂಟಲಿ ಕೆಪಬಲ್ ಇರ್ತಾನೆ, ಫಿಸಿಕಲಿ ಸ್ಟ್ರಾಂಗ್ ಇರ್ತಾನೆ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೊತಾನೆ, ಬುದ್ಧಿವಂತಿಕೆ ನಡೆಯನ್ನು ನಡೀತಾನೆ, ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತಾನೆ. ಇದು ಒಂದನೇ ಭಾವದ ಫಲ. ಬಹಳ ಜವಾಬ್ದಾರಿತ ವ್ಯಕ್ತಿಯಾಗಿರ್ತಾನೆ. ಅದೇ ರೀತಿ ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತಾನೆ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತಾನೆ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊತಾನೆ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಪಡಿತಾನೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದುಡ್ಡು ಆಭರಣ ಹಣವನ್ನು ಗಳಿಸ್ತಾನೆ, ಹಣವನ್ನು ಸೇವ್ ಮಾಡ್ತಾನೆ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತಾನೆ, ಮಿತ್ರರನ್ನ ಒಳ್ಳೆ ಸಂಬಂಧ ಇರುತ್ತೆ, ಮಿತ್ರರಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಬೆಳೀತಾನೆ. ಇದು 11ನೇ ಭಾವದ ಫಲ. ಅದೇ ರೀತಿ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ಧರ್ಮವನ್ನು ನಂಬ್ತೀರಿ, ಬಹಳ ಭಾಗ್ಯವಂತನಾಗಿರ್ತಾನೆ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಪಡ್ಕೋತಾನೆ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತಾನೆ, ಸುಖಮಯ ಜೀವನವನ್ನು ಸಾಗಿಸ್ತಾನೆ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಆಗುತ್ತೆ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ. ಪುಣ್ಯದ ಕೆಲಸ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು 9ನೇ ಭಾವದ ಫಲ. ದಯವಿಟ್ಟು ಇಲ್ಲಿ 7 ಕ್ಯಾರೆಟ್ ನೀವು ಓಪೆಲ್ ಹಾಕಿದ್ದೇ ಕರೆ ಆದರೆ ಒಂದು ದೊಡ್ಡ ಯೋಗ ಆಗುತ್ತೆ. ಯಾವುದದು? ವಿಕ್ರಮಾದಿತ್ಯ ರಾಜಯೋಗ. ಬಹಳ ದೊಡ್ಡ ರಾಜಯೋಗ ರೀ. ಒಂದು ಸಂಸ್ಥೆಯನ್ನು ಕಟ್ತಾನೆ, ಇಲ್ಲ ಒಂದು ಫ್ಯಾಕ್ಟರಿ ಓಪನ್ ಮಾಡ್ತಾನೆ, ಇಲ್ಲ ಒಂದೇ ಆದಂತ ಸ್ವಂತ ಆಫೀಸ್ ಇರುತ್ತೆ, ಒಂದು ವೇಳೆ ಡಾಕ್ಟರ್ ಆದ್ರೆ ಒಂದೇ ಆದಂತ ಕ್ಲಿನಿಕ್ ಇರುತ್ತೆ, ಮೆಡಿಕಲ್ ಏನ್ ಹೋದ್ರೆ ಒಂದು ದೊಡ್ಡ ಕ್ಲಿನಿಕ್ ಇರುತ್ತೆ, 4 ಮಂದಿ ಅಲ್ಲ, 10 ಮಂದಿ ಅಲ್ಲ, 15 ಮಂದಿ ಅಲ್ಲ, 20 ಮಂದಿಗೆ ಕೆಲಸ ಕೊಟ್ಟು ಒಂದು ಅನ್ನದ ದಾರಿಯನ್ನು ತೋರಿಸುವಂತ ಯೋಗವೇ ವಿಕ್ರಮಾದಿತ್ಯ ರಾಜಯೋಗ. ಅನ್ನ ಹಾಕೋರು ರಾಜರು, ಮತ್ತೊಬ್ಬರಿಗೆ ಸಹಾಯ ಮಾಡೋರು. 9ನೇ ಮನೆಯಲ್ಲಿ ಸೂರ್ಯ ಬಂದರೆ ತಂದೆಗೆ ಬಹಳ ಒಳ್ಳೆಯದು, ತಂದೆ ಏಳಿಗೆಯಲ್ಲಿ ಬಹಳ ಒಂದಿದು, ತಂದೆ ಬಹಳ ಎತ್ತರ ಮಟ್ಟಕ್ಕೆ ಬೆಳೀತಾನೆ, ತಂದೆ ಎಕ್ಸ್ಟ್ರಾಆರ್ಡಿನರಿ ಆಗಿ ಬೆಳೀತಾನೆ. ವಿಕ್ರಮಾದಿತ್ಯ ರಾಜಯೋಗ. ಯಾರ ಜಾತಕದಲ್ಲಿ ವಿಕ್ರಮಾದಿತ್ಯ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಎತ್ತರ ಸ್ಥಾನದಲ್ಲಿ ಬೆಳೀತಾನೆ.
ಬಹಳ ದೊಡ್ಡ ರಾಜಯೋಗ ರೀ ವಿಕ್ರಮಾದಿತ್ಯ ರಾಜಯೋಗ. ಅಂತಿಂತ ರಾಜಯೋಗ ಅಲ್ಲ, ಎಕ್ಸ್ಟ್ರಾಆರ್ಡಿನರಿ ರಾಜಯೋಗ. ಹೌದು, ಬನ್ನಿ. ಬುಧ ಅಸ್ತಂಗತ ಆಗಿದ್ದಾನೆ. ದಯವಿಟ್ಟು 7 ಕ್ಯಾರೆಟ್ ಓಪೆಲ್ ಪಚ್ಚೆ ಹಾಕಲೇಬೇಕು. ಹೌದು. ಶನಿ 17 ಡಿಗ್ರಿ ಇದ್ದಾನೆ. ಯಾರಿವನು? 4 ಮತ್ತು 5ನೇ ಭಾವದ ಸ್ವಾಮಿ. ಇವನು ಯಾರು? 9ನೇ ಭಾವದ ಸ್ವಾಮಿ. ಎಲ್ಲಿದ್ದಾರೆ? 10ನೇ ಭಾವದಲ್ಲಿದ್ದಾರೆ. ನೋಡಿ, ನಾನು ಆಲ್ರೆಡಿ 5 ಮತ್ತು 10 ಮತ್ತು 9 ಭಾವದ ಫಲವನ್ನು ಹೇಳಿಬಿಟ್ಟಿದ್ದೇನೆ ಆಲ್ರೆಡಿ. 4ನೇ ಭಾವದ ಫಲವನ್ನು ಹೇಳಬೇಕು ನನಗೆ ಅಷ್ಟೇ, ಬಿಟ್ಟರೆ ಏನೂ ಇಲ್ಲ. ನೋಡಿ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಪ್ರೀತಿ ಇರುತ್ತೆ. ತಾಯಿ ಇವನ ಮೇಲೆ ಪ್ರಾಣನೇ ಇಟ್ಕೊಂಡಿರ್ತಾಳೆ. ವ್ಯವಹಾರಸ್ಥರಾಗಿರ್ತಾರೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತಾರೆ, ಒಳ್ಳೆ ಬಿಸ್ನೆಸ್ಗಾರಾಗಿರ್ತಾರೆ, ನೆಮ್ಮದಿಯ ಬದುಕನ್ನು ಬದುಕ್ತಾರೆ, ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಒಳ್ಳೆ ಪ್ರಾಪರ್ಟಿ ಇರುತ್ತೆ, ಹೈಯರ್ ಎಜುಕೇಷನ್ ಮಾಡ್ಕೋತಾರೆ, ಕಂಫರ್ಟಬಲ್ ಆಗಿ ಮೂವ್ ಆಗ್ತಾರೆ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತಾರೆ, ಸ್ಟೈಲ್ ಆಫ್ ಲಿವಿಂಗ್ ಭಾಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತಾರೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತಾರೆ. ಅದು ಅಲ್ಲದೆ ಆಭರಣ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ ಇವೆಲ್ಲವೂ ಖರೀದಿ ಮಾಡ್ತಾರೆ. ನೋಡಿ, ಇದು ವ್ಯಾಪಾರ ಯೋಗ ಅಂತ ಕರಿತೀವಿ ನಾವು. ಶನಿ ಮತ್ತು ಯುತಿಯನ್ನ ವ್ಯಾಪಾರ ಯೋಗ, ಬುದ್ಧಿ ಮತ್ತು ಕರ್ಮಯೋಗನೂ ಅಂತೀವಿ. ವ್ಯಾಪಾರಿ ಯೋಗ ಅದು ದೊಡ್ಡ ರಾಜಯೋಗ ರೀ ಇದು. ವ್ಯಾಪಾರ ಯೋಗ ದೊಡ್ಡ ರಾಜಯೋಗ. ನೀವು ಕೌಡನ್ ಕೇಕ್ ಮಾರ್ರಿ. ಕೌಡನ್ ಕೇಕ್ ಅಂದ್ರೆ ಸಗಣಿ ಇದು ಅಂತಾರಲ್ಲ, ಕುಳ್ಳು, ಅದನ್ನು ಮಾರಿದ್ರು ನಿಮ್ಗೆ ಲಾಭ. ಯಾವುದೇ ವ್ಯಾಪಾರಕ್ಕೆ ಹಾಕಿದ್ರು ಲಾಭದಲ್ಲಿರ್ತೀರಿ. ಆದರೆ 7 ಕ್ಯಾರೆಟ್ ಪಚ್ಚೆ ಬೇಕೇ ಬೇಕು. 7 ಕ್ಯಾರೆಟ್ ಪಚ್ಚೆ ಬೇಕೇ ಬೇಕು, ಮಸ್ಟ್ ಅಂಡ್ should ಬೇಕು. ಪಚ್ಚೆ ಹಾಕಲಿಲ್ಲ ಅಂದ್ರೆ ನಡೆಯೋದಿಲ್ಲ, ಪಚ್ಚೆ ಹಾಕಲಿಲ್ಲ ಅಂದ್ರೆ ನಡೆಯೋದಿಲ್ಲ. ವ್ಯಾಪಾರಿ ಯೋಗ ದೊಡ್ಡ ರಾಜಯೋಗ. ಯಾವುದೇ ರೀತಿ ವ್ಯಾಪಾರವನ್ನು ಮಾಡ್ರಿ 100ಕ್ಕೆ 100 ಲಾಭ ಆಗುತ್ತೆ. ಇಲ್ಲಿ ಶನಿ ಮತ್ತು ಬುಧನ ಯುತಿ ಬಹಳ ದೊಡ್ಡ ಯುತಿ. ಯಾರ ಜಾತಕದಲ್ಲಿ ಶನಿ ಮತ್ತು ಬುಧನ ಯುತಿ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿಯನ್ನು ಪಡ್ಕೋತಾರೆ. ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ ಇರುತ್ತೆ.
ಒಳ್ಳೆ ದಾಂಪತ್ಯ ಹಾಗೂ ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನಕ್ಕೆ ಹೋಗಿರ್ತಾರೆ. ವ್ಯಾಪಾರ ಯೋಗ ದೊಡ್ಡ ರಾಜಯೋಗ. ಪಚ್ಚೆ ಹಾಕೊಳ್ಳಿ, 7 ಕ್ಯಾರೆಟ್, 7 ಕ್ಯಾರೆಟ್ ಪಚ್ಚೆ ಹಾಕಬೇಕು, 7 ಕ್ಯಾರೆಟ್ ಓಪೆಲ್ ಹಾಕಲೇಬೇಕು. ಕುಜ 1 ಡಿಗ್ರಿ ಅದಾನೆ, ಅವನ ಬಗ್ಗೆ ಏನು ಮಾತಾಡೋದು ಬೇಡ. 12ನೇ ಮನೆಯಲ್ಲಿ ಕೇತು, ನೋ ಪ್ರಾಬ್ಲಮ್, ಅವನ ಸ್ಥಾನಕ್ಕೆ ಅವ ಇದ್ದಾನೆ, 1 ಡಿಗ್ರಿಯಲ್ಲಿ ಇದ್ದಾನೆ ಅಷ್ಟೇ. 7ನೇ ಮನೆ ಸ್ವಾಮಿ ಅವನು, ದಾಂಪತ್ಯ ಚೆನ್ನಾಗಿರುತ್ತೆ ನಿಮ್ದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು, ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ನಿಮ್ಮ ಹೆಂಡತಿಯ ಗುಣಗಳು ನಿಮ್ಗೆ ಇಷ್ಟ ಆಗ್ತಾವೆ, ಹೊಂದಾಣಿಕೆ ಬದುಕನ್ನು ಬದುಕ್ತೀರಿ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ಒಳ್ಳೆ ಪಾರ್ಟ್ನರ್ಶಿಪ್ಪಲ್ಲಿ ಜೀವನ ತೊಗೊಂಡು ಹೋಗ್ತೀರಿ. ದಿನನಿತ್ಯದ ನಡವಳಿಕೆ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100% ಎತ್ತರಕ್ಕೆ ಹೋಗ್ತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ನೀವು ಹೆಸರನ್ನು ಮಾಡ್ತೀರಿ. ಒಂದು ವಿಷಯ ದೀಪಕ್ ಅವರೇ, ಇದು ಶನಿ ಮನೆ, ಇದು ಚಂದ್ರನ ಮನೆ. ಶನಿ ಬಂದು ಚಂದ್ರನ ಮನೆಯಲ್ಲಿ ಕೂತಿದ್ದಾನೆ, ಚಂದ್ರ ಬಂದು ಶನಿ ಮನೆಯಲ್ಲಿ ಕೂತಿದ್ದಾನೆ. ಇದನ್ನು ನಾವು ಕೆಟ್ಟ ಪರಿವರ್ತನಾ ಯೋಗ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ತುಲಾ ಲಗ್ನಕ್ಕೆ ಇಲ್ಲೇ ಚಂದ್ರನೂ ಕೇಂದ್ರ ಸ್ವಾಮಿ, ತುಲಾ ಲಗ್ನಕ್ಕೆ ಇಲ್ಲೇ ಶನಿನೂ ಕೇಂದ್ರ ಸ್ವಾಮಿ. ಹಾಗಾಗಿ ಇದನ್ನು ನಾವು ಪರಿವರ್ತನಾ ಯೋಗ ಅಂತ ಕರಿತೀವಿ, ಪರಿವರ್ತನಾ ರಾಜಯೋಗ ಅಂತ ಕರಿತೀವಿ. ಶನಿ ಮತ್ತು ಚಂದ್ರ ವಿರೋಧಿಗಳು ಒಪ್ಕೋತೇನೆ ನಾನು. ಇಲ್ಲಿ ಕೇಂದ್ರದ ಸ್ವಾಮಿ ಚಂದ್ರ ಯಾರು? ತುಲಾ ಲಗ್ನಕ್ಕೆ. ಇಲ್ಲಿ ಶನಿ ಕೇಂದ್ರದ ಸ್ವಾಮಿ ಹೌದು, ತ್ರಿಕೋಣ ಸ್ವಾಮಿನೂ ಹೌದು ತುಲಾ ಲಗ್ನಕ್ಕೆ. ಹಾಗಾಗಿ ಕೆಟ್ಟ ಪರಿವರ್ತನಾ ಯೋಗ ಆಗುದಿಲ್ಲ, ಪರಿವರ್ತನಾ ರಾಜಯೋಗ ಆಗುತ್ತೆ. ಪರಿವರ್ತನಾ ರಾಜಯೋಗ ಅತಿ ದೊಡ್ಡ ರಾಜಯೋಗ ನೋಡಿ. ಫಸ್ಟ್ ಬರೋದೇ ಅತಿ ದೊಡ್ಡ ರಾಜಯೋಗ ಗಜಕೇಸರಿ ಯೋಗ, ಅದಾದ್ಮೇಲೆ ಬರೋದೇ ಬುಧ ಆದಿತ್ಯ ರಾಜಯೋಗ, ಅದಾದ್ಮೇಲೆ ಬರೋದೇ ಶಶಿಮಂಗಳ ಯೋಗ, ಅದಾದ್ಮೇಲೆ ಬರೋದೇ ಪರಿವರ್ತನಾ ರಾಜಯೋಗ, ಅದಾದ್ಮೇಲೆ ಬರೋದೇ ವಿಕ್ರಮಾದಿತ್ಯ ರಾಜಯೋಗ. ನೋಡಿ, ಪರಿವರ್ತನಾ ರಾಜಯೋಗ ಎಕ್ಸ್ಟ್ರಾಆರ್ಡಿನರಿ, ಅಲ್ಟಿಮೇಟ್, ಸೂಪರ್ಬ್, ಎಕ್ಸ್ಟ್ರಾಆರ್ಡಿನರಿ. ಹೌದು, ಈ ಯೋಗ ಯಾರ ಜಾತಕದಲ್ಲಿ ಆಗುತ್ತೋ ಅವರು ಬಹಳ ಎತ್ತರಕ್ಕೆ ಬೆಳೀತಾರೆ. ಹೌದು, ಯಾರ ಜಾತಕದಲ್ಲಿ ಪರಿವರ್ತನಾ ರಾಜಯೋಗ ಆಗುತ್ತೋ ಅವರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಎತ್ತರ ಸ್ಥಾನದಲ್ಲಿರ್ತಾರೆ. ಮಹರ್ಷಿ ಗರ್ಗ್ ಅವರು ಬಹಳ ತಮ್ಮ ಗ್ರಂಥದಲ್ಲಿ ಪರಿವರ್ತನಾ ರಾಜಯೋಗದ ಬಗ್ಗೆ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಹೌದು, ಬಹಳ ಚೆನ್ನಾಗಿ. ನೋಡಿ, ಇಲ್ಲಿ ಶನಿ ವಿದೇಶಿ ಯೋಗನೂ ಕಲ್ಪಿಸ್ಕೊಡ್ತಾನೆ ನಿಮಗೆ. ಅದಾದಮೇಲೆ 4ನೇ ಭಾವ ನೋಡ್ತಾನೆ, ಅದಾದಮೇಲೆ 7ನೇ ಭಾವ ನೋಡ್ತಾನೆ. 7ರಲ್ಲಿ ಒಳ್ಳೆ ದಾಂಪತ್ಯ, 10ರಲ್ಲಿ ಒಳ್ಳೆ ಕೆಲಸ, 12ರಲ್ಲಿ ವಿದೇಶಿ ಯೋಗ, 4ರಲ್ಲಿ ಒಳ್ಳೆ ಫ್ಯೂಚರ್. 100% ನೀವು ಮಾಡೋದಿದ್ರೆ ಮೆಡಿಕಲ್ ಲೈನ್ಗೆ ಹೋಗಿ. ಹೌದು, ಮೆಡಿಕಲ್ ಲೈನಲ್ಲಿ ಸಕ್ಸಸ್ ಸಿಗುತ್ತೆ ನಿಮಗೆ, ಸಕ್ಸಸ್ಸು ಆಗ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಮೆಡಿಕಲ್ ಲೈನಲ್ಲಿ ನಿಮಗೆ ಭಾಳ ಸಕ್ಸಸ್ ಸಿಗುತ್ತೆ. ಹೌದು, ನೋಡಿ ಈ ಜಾತಕ ಎಷ್ಟು ಚೆನ್ನಾಗಿದೆ ನೋಡಿ. 1ನೇ ಭಾವ ಓಕೆ, 2ನೇ ಭಾವನೂ ಓಕೆ, 3ನೇ ಭಾವನೂ ಓಕೆ, 4ನೇ ಭಾವನೂ ಓಕೆ, 5ನೇ ಭಾವನೂ ಓಕೆ, 6ನೇ ಭಾವನೂ ಓಕೆ, 7ನೇ ಭಾವನೂ ಓಕೆ, 8ನೇ ಭಾವನೂ ಓಕೆ, 9ನೇ ಭಾವನೂ ಓಕೆ, 10ನೇ ಭಾವನೂ ಓಕೆ. 11 ಒಂದಿಲ್ಲ, 12 ಒಂದಿಲ್ಲ. ಸೊ ನೀವು ಮಾಡಬೇಕಾಗಿದ್ದಿಷ್ಟೇ, ಇಲ್ಲಿ ಕುಜ ಶಾಂತಿ ಮಾಡ್ಕೊಳ್ಳಿ, ಗುರು ಶಾಂತಿ ಮಾಡ್ಕೊಳ್ಳಿ, ಇವೆರಡು ಮಾಡ್ಕೊಳ್ಳಿ ಸಾಕು. ಹೌದು, ಕುಜ ಗುರು ಶಾಂತಿ ಮಾಡಿದರೆ ಸಾಕು, ಬೇರೆ ಏನೂ ಅವಶ್ಯಕತೆ ಈ ಜಾತಕದವರು ಇಲ್ಲ. ಬನ್ನಿ ನೋಡೋಣ. ನೋಡಿ, 1 5 7 9. 1ನೇ ಭಾವದ ಸ್ವಾಮಿ ಬುಧ 3ರಲ್ಲಿ ರಾಹು ಪೀಡಿತನಾಗಿದ್ದಾನೆ. 5ನೇ ಭಾವದ ಸ್ವಾಮಿ 5ನೇ ಮನೆಯಲ್ಲಿದ್ದಾನೆ. 7ನೇ ಮನೆ ಸ್ವಾಮಿ 9ರಲ್ಲಿದ್ದಾನೆ. 9ನೇ ಭಾವದ ಸ್ವಾಮಿ ನೋಡಿ ನೀವೇ, 9ನೇ ಮನೆ ಸ್ವಾಮಿ 7ನೇ ಮನೆಯಲ್ಲಿದ್ದಾನೆ. ಭಾರಿ ಸಾಂಸಾರಿಕ ಜೀವನವನ್ನು ನಡೆಸ್ತಾನೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಸಾಂಸಾರಿಕ ಜೀವನ ಬಹಳ ಚೆನ್ನಾಗಿ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ ಹಾಗಾದರೆ ಎಜುಕೇಶನ್ ನೋಡೋಣ. ನೋಡಿ, ಎಜುಕೇಶನ್ ಸೂರ್ಯ 2ನೇ ಮನೆಯಲ್ಲಿ, ಕರೆಕ್ಟಾ? ಬುಧ ಇಲ್ಲಿ ಭದ್ರ ಮಹಾಪುರುಷ ರಾಜಯೋಗ, ಹೌದಾ? ನೀಚಭಂಗ ರಾಜಯೋಗ, ಹೌದಾ? ಲಕ್ಷ್ಮೀನಾರಾಯಣ ಯೋಗ, ಹೌದಾ? ಸೌಭಾಗ್ಯ ಯೋಗ, ಹೌದಾ? ಪ್ಲಸ್ ವ್ಯಾಪಾರ ಯೋಗ. ಹಾಗಾಗಿ ನೀವು ಮೆಡಿಕಲ್ ಲೈನ್ಗೆ ಹಾಕೋದು ಬಹಳ ಉತ್ತಮ ಅನ್ನೋದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ. 9ನೇ ಮನೆಯಲ್ಲಿ ಸೂರ್ಯ ಮತ್ತು ಗುರು, 4ನೇ ಮನೆಯಲ್ಲಿ ಚಂದ್ರ, 10ನೇ ಮನೆಯಲ್ಲಿ ಬುಧ, 10ನೇ ಮನೆ ಸ್ವಾಮಿ 2ನೇ ಮನೆಯಲ್ಲಿ. ಎಷ್ಟು ಬೇಕೋ ಅಷ್ಟು ಜೀರೋ ಹಾಕೊಳ್ಳಿ.
He will become a successful doctor. ಅದರಲ್ಲಿ ಯಾವುದೇ ಸಂಶಯ ಬೇಡ. ಸಕ್ಸಸ್ಫುಲ್ ಡಾಕ್ಟರ್ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ, 100%. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ? ದಶೆ ಸದ್ಯ ಶನಿ ದಶೆಯಲ್ಲಿದ್ದಾನೆ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನೋಡಿ, ನಾನು ಹೇಳೋದು ನೀವು ಫಸ್ಟ್ ತಿಳ್ಕೊಳ್ಳಿ. ಚಂದ್ರ ಮತ್ತು ಇದು ಸಾರಿ ಕುಜ ಮತ್ತು ಗುರುಶಾಂತಿ ಮಾಡ್ಕೊಳ್ಳಿ, ಕರೆಕ್ಟಾ? ಅದಾದಮೇಲೆ ದಯವಿಟ್ಟು 7 ಕ್ಯಾರೆಟ್ ಪಚ್ಚೆ ಹಾಕ್ಕೊಳ್ಳಿ, 7 ಕ್ಯಾರೆಟ್ ಓಪೆಲನ್ನು ಹಾಕ್ಕೊಳ್ಳಿ. 100% ಡಾಕ್ಟರ್ ಆಗ್ತಾನೆ. ಪಚ್ಚೆ ಮತ್ತು ಓಪೆಲ್ ನನ್ನ ಹತ್ರ ಸಿಗುತ್ತೆ. 9 ದಿನ ಜಪ ಮಾಡಿ, ಹೋಮ ಮಾಡಿ, ಪೂಜೆ ಮಾಡಿ, ಅದಕ್ಕೆ ಶಕ್ತಿ ತುಂಬಿ ಪದ್ಧತಿ ಪ್ರಕಾರ ನಾನು ಕೊಟ್ಟು ಕಳಿಸ್ತೀನಿ. ಅವೆರಡೂ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಮಗನಿಗೆ ಲಕ್ ಚೇಂಜ್ ಆಗುತ್ತೆ, ಲಕ್ ತಿರುಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.